ಆಯತನಾನಂತರೆ ಓಂ ಬೋಲೋ ಭಾರತ್ ಮಾತಾ ಕಿ ವಂದೇ ಕರ್ನಾಟಕ ಮಾತಾ ಕಿ.
ಜೈ ಮಾತರಂ, ಜೈ.
ಓಂ ಭೂರ್ಭುವಃ
ಚೂರು ಮ್ಯಾ.
ಅಣ್ಣ ಅಣ್ಣ.
ನನ್ನ ಆತ್ಮೀಯ ಎಲ್ಲ ಪತ್ರಿಕಾ ಮಿತ್ರರೇ, ಈ ಬಾರಿ ವರ್ಷ ವರ್ಷ ಏನು ಮುಂಗಾರು ಶುರು ಆಗುತ್ತೆ ಅದಕ್ಕಿಂತ ಮುಂಚಿತವಾಗಿ ಶುರು ಆಗಿದೆ. ಇಪ್ಪತ್ತು ದಿವಸ ಮುಂಚಿತವಾಗಲೇ ಶುರುವಾಗಿದೆ. ಶುರುವಾಗಿ ಒಳ್ಳೆ ಮಳೆ ಬಂದಿದೆ. ಈ ಬಾರಿ ಎಲ್ಲ ಡ್ಯಾಮ್ಗಳು ಸಮೇತ ತುಂಬಿದ್ದಾವೆ. ಇವತ್ತು ವರ್ಷ ವರ್ಷ ಏನ್ ನಾವು ಬಾಗಣ ಬಿಡ್ತಾ ಇದ್ದೋ ಅದಕ್ಕಿಂತ ಒಂದು ತಿಂಗಳು ಮುಂಚೆನೆ ಬಾಗ ಬಾಗಣ ಬಿಡ್ತಕ್ಕಂಥ ಅವಕಾಶ ನಮ್ಗೆಲ್ಲರಿಗೂ ಕೂಡ ಸಿಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಒಂದ್ ರೀತಿ alur ತಾಲೂಕಿನ ಜೀವನದಿ ಅಂತ ಹೇಳಿದ್ರೆ ವಾಟೆಹೊಳೆ. ಯಾಕೆಂದ್ರೆ ವಾಟೆಹೊಳೆ ಜಲಾಶಯ ತುಂಬಿದಂತ ಸಂದರ್ಭದಲ್ಲಿ ಸುಮಾರು ಹದಿನೆಂಟು ಸಾವಿರ ಎಕರೆಗೆ ನೀರನ್ನ ಕೊಡ್ಬೋದು. ಆದ್ರೆ ನಮ್ಮ ದುರದೃಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು, ಹಿಂದೆಯಿಂದ ಚಾನೆಲ್ಗಳನ್ನ ಸರಿಯಾಗಿ ಮೇಂಟೈನ್ ಮಾಡದೇ ಇರತಕ್ಕಂಥ ಕಾರಣ, ಆಧುನೀಕರಣ ಮಾಡ್ತಾ ಇರತಕ್ಕಂಥ ಕಾರಣ ಅಥವಾ ದುರಸ್ತಿ ಮಾಡದೇ ಇರತಕ್ಕಂಥ ಕಾರಣದಿಂದ ಇವತ್ತು ಕೇವಲ ಐದು ಸಾವಿರ ಎಕರೆ ನೀರು ಹೋಗ್ತಕ್ಕಂಥ ವ್ಯವಸ್ಥೆ ಆಗಿದೆ. alur ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಬಡ ಮತ್ತು ಮಧ್ಯಮ ರೈತರು, ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆ, ನಾಲ್ಕು ಎಕರೆ, ಯಾರಿಗೂ ಯಾರಿಗೂ ಕೂಡ ಐವತ್ತು ಎಕರೆ, ಮೂವತ್ತು ಎಕರೆ, ನೂರು ಎಕರೆ ಜಮೀನು ಇರ್ತಕ್ಕಂಥ ನಮ್ಮ alur ಭಾಗದಲ್ಲಿ ಯಾರು ಕೂಡ ಇಲ್ಲ. ಈ ನಿಟ್ಟಿನಲ್ಲಿ ನಾನು ಸರ್ಕಾರಕ್ಕೆ ಮಾನ್ಯ ಜಲಸಂಪನ್ಮೂಲ ಸಚಿವರಾದಂಥ ಡಿ ಕೆ ಸರ್ ಅವರಿಗೆ ಅಧಿವೇಶನದಲ್ಲೂ ಸಮೇತ ಒತ್ತಾಯ ಮಾಡಿದ್ದೆ. ಮೊನ್ನೆನೂ ಕೂಡ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ನಿ. ಆದಷ್ಟು ಬೇಗ alur ತಾಲೂಕಿಗೆ ಬೇಸಿಗೆ ಕಾಲದಲ್ಲೂ ಸಮೇತ ಎಲ್ಲ ಜಮೀನಿಗೂ ನೀರು ಹರಿಬೇಕು. ನೀರು ಹರಿಬೇಕು ಅಂದ್ರೆ ಏನಾಗಬೇಕು? ಇರ್ತಕ್ಕಂಥ ಚಾನಲ್ಗಳು, ಸಬ್ ಚಾನಲ್ಗಳನ್ನ ಎಲ್ಲವೂ ಕೂಡ ಆಧುನೀಕರಣ ಮಾಡಬೇಕು, ದುರಸ್ತಿ ಮಾಡಬೇಕು. ದುರಸ್ತಿ ಮಾಡಿದಂಥ ಸಂದರ್ಭದಲ್ಲಿ ಬೇಸಿಗೆಲೂ ಸಮೇತ ಎರಡು ಬೆಳೆನ ಬೆಳೀತಕ್ಕಂಥ ಕೆಲಸವನ್ನ ಈ ಭಾಗದ ರೈತರು ಮಾಡ್ಬೋದು. ನಾನು ಈ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಸರ್ಕಾರದ ಜೊತೆ ನಿರಂತರ ಸಂಪರ್ಕದಲ್ಲಿದ್ದು, ಡಿ ಕೆ ಶಿವಕುಮಾರ್ ಸರ್ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೀನಿ. ಅವರು ಕೂಡ ಇಚ್ಛಾಶಕ್ತಿಯನ್ನು ಇಟ್ಕೊಂಡಿದ್ದಾರೆ. ಇವತ್ತೆಲ್ಲ ನಾಳೆ ಖಂಡಿತವಾಗ್ಲೂ ಕೂಡ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇಟ್ಕೊಂಡು ಕೆಲಸ ಮಾಡ್ತಿದ್ವಿ. ಯಾಕೆಂದ್ರೆ ಈ ದೇಶದಲ್ಲಿ ರೈತರು ಚೆನ್ನಾಗಿದ್ರೆ ಮಾತ್ರ ನಮ್ಮ ದೇಶ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ರೈತರು ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದ್ರ ಮೇಲೆ ನಮ್ಮ ದೇಶ ಎಷ್ಟು ಸುಭಿಕ್ಷ ಸುಭಿಕ್ಷವಾಗಿದೆ ಅಂತ.